ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ದೃಷ್ಟಿ ಶರುಗೆ ಬೆಂಡೆತ್ತೋಕೆ ಸಿದ್ಧವಾಗಿದ್ದಾಳೆ. ಇಷ್ಟು ದಿನ ನೋಡಿದ ದೃಷ್ಟಿ ಬೇರೆ, ಇವಾಗ ನೋಡ್ತಿರೋ ದೃಷ್ಟಿ ಬೇರೆ. ದೃಷ್ಟಿ ರಾಕ್ ಶರು ಶಾಕ್ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲೇ ನಿಜವಾಗ್ಲೂ ಕೂಡ ದೃಷ್ಟಿ ಮೇಲೆ ದತ್ತ ಬಾಯಿಗೆ ಲವ್ ಆಗಿಬಿಟ್ಟಿದೆ. ಎಷ್ಟು ಮಟ್ಟಿಗೆ ಲವ್ ಆಗಿದೆ ಅಂದರೆ ನಿಜವಾಗ್ಲೂ ಲವ್ ಜ್ವರನೇ ಶುರುವಾಗಿದೆ. ಲವ್ ಜ್ವರ ಶುರು ಆಗೋದ್ರ ಜೊತೆಗೆ ದತ್ತಾಬಾಯಿ ಲವ್ ಗುರು ಆಗ್ಬಿಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಯಾಕಂದರೆ ಇಲ್ಲಿ ದೃಷ್ಟಿಗೋಸ್ಕರ ಒಂದು ಕವನನೇ ರಚಿಸ್ಬಿಟ್ಟಿದ್ದಾರೆ. ಒಂದ ಎರಡ ಮೂರ ನಾಲ್ಕ ಸಾಕಷ್ಟು. ಈ ಕಡೆ ದೃಷ್ಟಿಗೆ ಹೋಗಿ ಒಂದು ಹಾಡನ್ನು ಹಾಡೋದ್ರ ಮುಖಾಂತರ ಆಕೆಗೆ ತನ್ನ ಪ್ರೀತಿಯ ನಿವೇದನೆಯನ್ನ ಮಾಡ್ಕೋಬೇಕು ಅಂತ ಹೇಳಿ ದತ್ತಾಬಾಯಿ ನಿರ್ಧಾರ ಮಾಡ್ತಾರೆ. ಅದಕ್ಕೆ ಸೈಲೆಂಟ್ ಬಜರಂಗಿ ಹಾಗೆ ಕಿಶೋರ್ ಮೂವರು ಕೂಡ ಸಾಥ್ ಕೂಡ ಕೊಟ್ಟಿರ್ತಾರೆ. ಹಾಗಾಗಿ ಇಲ್ಲಿ ಎಲ್ಲರ ಮಾತನ್ನ ನಂಬದ ನಂಬಿಕೊಂಡು ಇಲ್ಲಿ ದತ್ತಾಬಾಯಿ ತನ್ನ ಪ್ರೀತಿಯನ್ನ ನಿವೇದನೆ ಮಾಡಬೇಕು ಅಂತ ದೃಷ್ಟಿ ಮನೆಗೆ ಬಂದು ಎಲ್ಲವನ್ನ ಕೂಡ ಪ್ರಾಕ್ಟೀಸ್ ಮಾಡ್ತಾ ಹೇಳ್ತಿದ್ದಾರೆ. ಬಟ್ ಏನು ಮಾಡೋದು, ಪಾಪ ದೃಷ್ಟಿ ಮನೆಯಲ್ಲಿ ಇಲ್ವೇ ಇಲ್ಲ. ಇಲ್ಲಿ ದೃಷ್ಟಿ ಮನೆಯಲ್ಲೆಲ್ಲ ಪಾಟ ಪಾಪ ದತ್ತಾಗೆ ಗೊತ್ತಿಲ್ಲ. ಇದೆಲ್ಲದರ ನಡುವೆ ಸೀಮಾ ಮತ್ತೆ ಶರು ಭೇಟಿಯಾಗಿದೆ. ಈ ಕಡೆ ಸೀಮಾ ಮೇಲೆ ಆಲ್ರೆಡಿ ಶರು ಅಟ್ಯಾಕ್ ಮಾಡಿಸಿದ್ದಾರೆ. ಅದಕ್ಕೆ ಕಾರಣ ಶರುವಿನ ಬರ್ಡೇ ದಿನ ಸೀಮಾ ದತ್ತಾಬಾಯಿ ಕಥೆಯನ್ನ ಮುಗಿಸ್ಬೇಕಾಗಿತ್ತು. ಆದ್ರೆ ಅಲ್ಲಿ ಶರುಗೆ ತಿರುಗೇಟನ್ನ ಕೊಟ್ಟು ಚಳ್ಳೆ ಹಣ್ಣನ್ನೇ ತಿನ್ನಿಸ್ಬಿಟ್ಲು ಸೀಮಾ. ಈ ಕಡೆ ಶರು ಹೇಳಿದ ಮಾತನ್ನ ಕೇಳದೆ ನಾನು ದತ್ತನ ಬದುಕಲ್ಲಿ ಹೋಗ್ಬೇಕು, ಯಾವುದೇ ಕಾರಣಕ್ಕೂ ದತ್ತನ ಕಥೆಯನ್ನ ಮುಗಿಸೋದಿಲ್ಲ. ದತ್ತನ ಕಥೆಯನ್ನ ಮುಗಿಸಿದ್ರೆ ನೀನ್ ನನಗೆ ಒಂದಿಷ್ಟು ದುಡ್ಡು ಕೊಡ್ಬೋದು, ಆದ್ರೆ ನಾನು ಈ ಮನೆ ರಾಣಿ ಆಗ್ಬೇಕು ಅಂದ್ರೆ ದತ್ತ ಬದುಕಿರ್ಬೇಕು, ಅವನ ಬದುಕಲ್ಲಿ ನಾನು ಎಂಟ್ರಿ ಕೊಡಬೇಕು. ಹಾಗಾಗಿ ನಾನು ದತ್ತನ ಕಥೆಯನ್ನ ಮುಗಿಸೋದಿಲ್ಲ ಅಂತ ಹೇಳ್ಬಿಟ್ರು. ಇದರಿಂದಾಗಿ ಶರು ರೊಚ್ಚುಗೆದ್ದದೆ ಸೀಮಾ ಮೇಲೆ ಅಟ್ಯಾಕ್ ಮಾಡಿಸ್ತಾರೆ, ಆಕ್ಸಿಡೆಂಟ್ ಮಾಡಿಸೋದಕ್ಕೆ ಮುಂದಾಗ್ತಾರೆ. ಇದರ ಮುಖಾಂತರ ಆಕೆಗೆ ಒಂದು ಎಚ್ಚರಿಕೆಯ ಕರೆಗಂಟಿಯನ್ನ ಕೂಡ ಕೊಡ್ತಾರೆ. ಒಂದು ಕ್ಷಣ ಸೀಮಾ ತನ್ನ ಜೀವನೇ ತನ್ನಿಂದ ಹೊರಟೋಯ್ತೇನು ಅನ್ನೋಷ್ಟ್ರ ಮಟ್ಟಿಗೆ ಆತಂಕಗೊಂಡು ಬಿಡ್ತಾಳೆ. ಇದೆಲ್ಲದರ ನಡುವೆ ಸೀಮಾ ಮತ್ತೆ ಶರು ಮತ್ತೆ ಮುಖಾಮುಖಿ ಆಗಿದ್ದಾರೆ. ಮುಖಾಮುಖಿ ಆಗೋದ್ರ ಜೊತೆಗೆ ಇತ್ತ ಕಡೆ ಯಾವುದೇ ಕಾರಣಕ್ಕೂ ನೀನು ದತ್ತನ ಬದುಕಲ್ಲಿ ಬರೋದಕ್ಕೆ ಸಾಧ್ಯ ಇಲ್ಲ, ಯಾಕಂದ್ರೆ ದತ್ತ ದೃಷ್ಟಿಯನ್ನ ತುಂಬಾ ಇಷ್ಟಪಟ್ಟು ಪ್ರೀತಿ ಮಾಡ್ತಿದ್ದಾನೆ. ಯಾಕೆ ಹೇಳು, ಇನ್ನೂ ಕೂಡ ಇಂಪನ ಬಂದ ಮೇಲೆ ಅವನ ಪ್ರೀತಿ ಗೌರವ ಅವಳ ಬಗ್ಗೆ ಜಾಸ್ತಿ ಆಗಿದೆ, ಇನ್ನಷ್ಟು ಗಟ್ಟಿ ಆಗಿದೆ ಅವನ ಪ್ರೀತಿ. ಯಾವುದೇ ಕಾರಣಕ್ಕೂ ಆತನ ಪ್ರೀತಿಯನ್ನ ನೀನು ದೂರ ಮಾಡ್ಲಿಕ್ಕೆ ಆಗುವುದಿಲ್ಲ ಅಂತ ಹೇಳಿ ಶರು ಹೇಳಿದಾಗ, ಇಲ್ಲ ಖಂಡಿತ ನನ್ನಿಂದ ಆಗತ್ತೆ, ನನ್ನ ದತ್ತನ ಬದುಕಲ್ಲಿ ಹೋಗೇ ಹೋಗ್ತೀನಿ ಅಂತ ಸೀಮಾ ಹೇಳ್ತಾರೆ. ಹಾಗೂ ಅದೇ ರೀತಿ ಆಗಬೇಕು, ದೃಷ್ಟಿಯನ್ನು ಅವನು ದೂರ ಮಾಡ್ಕೋಬೇಕು ಅಂದ್ರೆ ಅದು ಯಾವುದೇ ಕಾರಣಕ್ಕೂ ನಿನ್ನಿಂದ ಆಗಲಿ ಯಾರಿಂದ ಆಗಲಿ ಸಾಧ್ಯನೇ ಇಲ್ಲ. ಅದು ಸಾಧ್ಯ ಆದರೆ ಅದು ತನ್ನಿಂದ ಮಾತ್ರ ಅಂತ ಹೇಳಿ ಶರು ಹೆಮ್ಮೆಯಿಂದ ಹೇಳ್ಕೊತಿದ್ದಾರೆ. ಇತ್ತ ಕಡೆ ಸೀಮಾ, ಇಲ್ಲ ನನ್ನಿಂದ ಕೂಡ ಸಾಧ್ಯ ಇದೆ, ಯಾಕೆ ಸಾಧ್ಯ ಇಲ್ಲ, ಖಂಡಿತ ನಾನು ಅದನ್ನು ಮಾಡೇ ಮಾಡ್ತೀನಿ ಅಂದಾಗ ಹೇಗೆ ಮಾಡೋಕ್ಕಾಗತ್ತೆ ನಿನ್ನಿಂದ, ದತ್ತು ನನ್ನ ಮಾತನ್ನು ಬಿಟ್ಟರೆ ಯಾರ ಮಾತನ್ನು ಕೂಡ ಕೇಳುವುದಿಲ್ಲ, ಅಂದಮೇಲೆ ನನ್ನಿಂದ ಮಾತ್ರ ಸಾಧ್ಯ ಆದರೆ ಆಗುವುದು ಅಂದಾಗ ನೀವು ಆ ರೀತಿ ಅಂದ್ಕೊಂಡಿದ್ರ ನನ್ನ ಹತ್ರ ನಿಜವಾಗ್ಲೂ ಕೂಡ ಒಂದು ಬ್ರಹ್ಮಾಸ್ತ್ರ ಸಿಕ್ಕಿದೆ. ಖಂಡಿತ ಬ್ರಹ್ಮಾಸ್ತ್ರ ಪ್ರಯೋಗ ಮಾಡಿದ್ರೆ ಖಂಡಿತವಾಗ್ಲೂ ದತ್ತ ಅವಳು ಹಿಂದೆ ಹೋಗೋದಲ್ಲ, ಅವಳನ್ನ ತಿರುಗೂ ಕೂಡ ನೋಡೋದಿಲ್ಲ ಅಂತ ಬ್ರಹ್ಮಾಸ್ತ್ರ ನನಗೆ ಸಿಕ್ಕಿದೆ ಅಂದಾಗ ನಿನ್ನ ಯಾವ ಬ್ರಹ್ಮಾಸ್ತ್ರ ಕೂಡ ವರ್ಕ್ ಆಗೋದಿಲ್ಲ ಅಂತಾನೆ ಹೇಳ್ತಿದ್ದಾರೆ ಇಲ್ಲಿ ಶರು. ನೀವು ಅನ್ಕೊಂಡಿರೋದು ಭ್ರಮೆ, ಖಂಡಿತ ನಿಮ್ಮಿಂದ ಮಾತ್ರ ಇದೆಲ್ಲ ಸಾಧ್ಯ ಅನ್ಕೊಂಡಿದ್ರ, ಬಟ್ ನನ್ನಿಂದ ಕೂಡ ಸಾಧ್ಯ ಇದೆ. ಯಾಕಂದ್ರೆ ನನ್ನ ಹತ್ರ ಇರ್ತಕ್ಕಂಥದ್ದು ಅಂತ ಬ್ರಹ್ಮಾಸ್ತ್ರ ಅಂತ ಹೇಳಿದಾಗ ಯಾವ್ದದು ಬ್ರಹ್ಮಾಸ್ತ್ರ ಅಂತ ಕೇಳ್ತಾರೆ. ಇಲ್ಲಪ್ಪ, ಯಾವುದೇ ಕಾರಣಕ್ಕೂ ಹೇಳೋದಿಲ್ಲ. ಈಗ ತಾನೇ ನನ್ನ ಕಥೆಯನ್ನೇ ಮುಗ್ಸೋಕೆ ಬಂದವರು ನೀವು, ನಿಮ್ಗೇನಾದರೂ ಹೇಳ್ಬಿಟ್ರೆ ಅದನ್ನೇನು ಅಂತ ತಿಳ್ಕೊಂಡು ನನ್ನ ಕಥೆಯನ್ನು ಕೂಡ ಮುಗಿಸ್ಬಿಡ್ತೀರಾ. ಯಾವುದೇ ಕಾರಣಕ್ಕೂ ಈ ವಿಷಯನ ನಾನು ನಿಮಗೆ ಹೇಳೋದಿಲ್ಲ ಅಂತ ಹೇಳ್ತಾಳೆ ಇಲ್ಲಿ. ನಾನು ಎಲ್ಲ ಕೆಲಸ ಮಾಡ್ತೀನಿ, ಖಂಡಿತ ಎಲ್ಲ ಆದಮೇಲೆ ನಿಮಗೇನೆ ಗೊತ್ತಾಗುತ್ತೆ ಬ್ರಹ್ಮಾಸ್ತ್ರ ಏನು ಅಂತ. ಖಂಡಿತ ಒಂದು ವಿಷಯ ದೃಷ್ಟಿ ಬಗ್ಗೆ ಗೊತ್ತಾದರೆ ಖಂಡಿತ ದತ್ತಾಬಾಯಿ ದೃಷ್ಟಿ ಕಡೆ ತಿರುಗು ನೋಡೋದಿಲ್ಲ ಅಂತ ಶರು ಹೇಳ್ತಿದ್ದಾರೆ. ಶರುವಿನ ಹತ್ರ ಇಲ್ಲಿ ಸೀಮಾ ಹೇಳ್ತಿರೋ ವಿಷಯನೇ ಅದು ದೃಷ್ಟಿಯ ನಿಜ ಬಣ್ಣದ ಸತ್ಯ. ಆ ಒಂದು ವಿಷಯನ ಇಟ್ಕೊಂಡಿದ್ದೆ ದತ್ತ ದೃಷ್ಟಿಯನ್ನ ದೂರ ಮಾಡಬೇಕು ಅಂತ ಹೇಳಿ ಇಲ್ಲಿ ಸೀಮಾ ಯೋಚನೆ ಮಾಡಿರೋದು. ಆದ್ರೆ ಅಲ್ಲಿ ದೃಷ್ಟಿನೇ ತನ್ನ ಗಂಡನ ಹತ್ರ ಎಲ್ಲ ವಿಷಯ ಸತ್ಯ ಹೇಳ್ಬಿಡ್ಬೇಕು ಅಂತ ಹೇಳಿ ಯೋಚನೆ ಮಾಡ್ತಿದ್ದಾರೆ. ಅದೇ ಕಾರಣಕ್ಕೆ ಚೆನ್ನಮ್ಮ ಅವರು ಕೂಡ ದೃಷ್ಟಿಗೆ ಧೈರ್ಯವನ್ನ ನೀಡಿ, ನಿನ್ನ ಗಂಡ ಈಗ ನಿನ್ನ ಪ್ರೀತಿ ಮಾಡ್ತಿದ್ದಾರೆ, ಹೆಂಡತಿ ಅಂತ ಒಪ್ಕೊಂಡಿದ್ದಾರೆ, ಖಂಡಿತವಾಗ್ಲೂ ಸಾವುಕಾರು ನಿನ್ನ ಕ್ಷಮಿಸ್ತಾರೆ, ಹೋಗಿ ಸತ್ಯ ಹೇಳ್ಬಿಡು ಮಗಳೇ, ನಿನ್ನ ಬದುಕು ಈ ರೀತಿ ಆಗೋದಕ್ಕೆ ನಾನೇ ಕಾರಣ ಆಗ್ಬಿಟ್ಟೆ ಅಂತ ಹೇಳಿ ಅಮ್ಮ ನೊಂದ್ಕೋತಿದ್ರೆ ಅಮ್ಮ ಖಂಡಿತ ಈ ವಿಷಯ ಹೇಳ್ತೀನಿ ಅಂತ ದೃಷ್ಟಿ ಡಿಸೈಡ್ ಮಾಡ್ಕೊಂಡಿದ್ದಾಳೆ. ಆ ಕಡೆ ಅಬ್ಬಕ್ಕ ತನ್ನ ಮಗ ದೃಷ್ಟಿಯನ್ನ ಪ್ರೀತಿ ಮಾಡ್ತಿದ್ದಾನೆ, ಖಂಡಿತವಾಗ್ಲೂ ಏನೇನೋ ಎಡವಟ್ಟು ಮಾಡ್ಕೋತಿದ್ದಾರೆ ಅಂತ ಅನ್ಕೊಂಡಿದ್ದೆ ದೃಷ್ಟಿಯನ್ನ ಕರೆಸ್ತಾರೆ. ನಿನ್ನ ಸಂಸಾರ ಸರಿ ಹೋಗ್ಬೇಕು ಅಂದ್ರೆ, ನೀನು ನಿನ್ನ ಗಂಡನ ಜೊತೆ ಚೆನ್ನಾಗಿರ್ಬೇಕು ಅಂದ್ರೆ ಮೊದಲು ಸೀಮಾಳನ್ನ ನಿನ್ನ ಗಂಡನ ಬದುಕಿಂದ ದೂರ ಮಾಡು ಅಂತ ಹೇಳ್ತಾರೆ. ಇತ್ತ ಕಡೆ ದತ್ತ ಆ ದೃಷ್ಟಿಗೆ ಪ್ರಪೋಸ್ ಮಾಡಬೇಕು ಅನ್ಕೊಂಡ್ರು ಪ್ರಪೋಸ್ ಮಾಡೋಕ್ಕಾಗಲ್ಲ, ಪ್ರೀತಿಯನ್ನ ಹೇಳ್ಕೊಳ್ಳೋಕ್ಕಾಗಲ್ಲ, because ಆಕೆ ಮನೆಯಲ್ಲಿರಲ್ಲ. ಈಗ ಒನ್ ಆ್ಯಂಡ್ ಓನ್ಲಿ ಆಪ್ಷನ್ ಇರೋದು ದತ್ತಾಗೆ ಒಂದು ಡೇಟಿಂಗ್ಗೆ ಕರ್ಕೊಂಡು ಹೋಗೋದು. ಅದೇ ಕಾರಣಕ್ಕೋಸ್ಕರ ದೃಷ್ಟಿಯನ್ನ ಡೇಟಿಂಗ್ಗೆ ಕರ್ಕೊಂಡು ಹೋಗಿದ್ದಾರೆ. ಅಲ್ಲಿ ತನ್ನ ದೃಷ್ಟಿಗೋಸ್ಕರ ತುಂಬ ಚಂದವಾಗಿ ಟೇಬಲ್ನ ಡೆಕೋರೇಟ್ ಮಾಡಿದ್ದಾರೆ. ಅದನ್ನ ನೋಡಿದ್ದೆ ದೃಷ್ಟಿ ಕಳೆದು ಹೋಗ್ತಾಳೆ. ಈ ಕಡೆ ದೃಷ್ಟಿಯ ಬಳಿ ಕೊನೆಗೂ ದತ್ತಾಬಾಯಿ ತನ್ನ ಪ್ರೀತಿಯನ್ನ ನಿವೇದನೆ ಮಾಡಿಕೊಂಡೇ ಬಿಟ್ರು. ನಿಜವಾಗ್ಲೂ ಇಲ್ಲಿ ದೃಷ್ಟಿಗೆ ದತ್ತಾಬಾಯಿ ಮಾತುಗಳನ್ನ ಕೇಳಿ ತುಂಬಾನೇ ಮುಜುಗರ ಆಗ್ತದೆ. ನಿಜವಾಗ್ಲೂ ಈ ಮಾತುಗಳೆಲ್ಲ ಕೇಳ್ತಿದ್ರೆ ಏನೋ ಒಂದ್ ರೀತಿ ಅನ್ನಿಸ್ತದೆ ಅಂತ ದೃಷ್ಟಿ ಹೇಳ್ತಿದ್ರೆ ಯಾಕೆ ಆ ರೀತಿ ಅನ್ಕೋಬೇಕು, ಯಾಕಂದ್ರೆ ನೀನು ನನ್ನ ಹೆಂಡತಿ, ಅದ್ರಲ್ಲಿ ಏನಿದೆ ಅಂತ ಹೇಳಿ ದತ್ತಾಬಾಯಿ ಕೇಳ್ತಿದ್ದಾರೆ. ಇದೆಲ್ಲದರ ನಡುವೆ ಇತ್ತ ಕಡೆ ದೃಷ್ಟಿ ನಿಜವಾಗ್ಲೂ ಕೂಡ ತನ್ನ ದತ್ತಾಬಾಯಿನ ಪ್ರೀತಿಯನ್ನ ನೋಡಿದೆ, ಈ ಒಂದು ಪ್ರೀತಿ ನಿಜವಾಗ್ಲೂ ಕೂಡ ಹೀಗೆ ಇರುತ್ತಾ, ನಾನು ಸತ್ಯ ಹೇಳಿದ ಮೇಲೂ ಕೂಡ ಅಂತ ಅನ್ಕೋತಿದ್ದಾಳೆ. ಆ ಕಡೆ ದತ್ತಾಬಾಯಿ ಕೊನೆಗೂ ತನ್ನ ಪ್ರೀತಿಯನ್ನ ನಿವೇದನೆ ಮಾಡ್ಕೊಂಡಿದ್ದಾಯ್ತು. ಆದ್ರೆ ಇಲ್ಲಿ ದೃಷ್ಟಿ ಈಗ ತನ್ನ ಒಂದು ಸತ್ಯವನ್ನ ಹೇಳಬೇಕಾಗಿರೋ ಸಮಯ. ಆದರೂ ಕೂಡ ದತ್ತಾಬಾಯಿ ಅದಕ್ಕೆ ಅವಕಾಶ ಮಾಡಿಕೊಡದೆ ಒಂದಷ್ಟು ಹಾಡುಗಳನ್ನ ಹಾಡ್ತಾ ತಾನು ಒಂದು ಸಾಲು ದೃಷ್ಟಿ ಒಂದು ಸಾಲು ಅಂತ ಹೇಳಿ ಹೇಳ್ತಿದ್ದಾರೆ. ಹಾಗಾಗಿ ಇಲ್ಲಿ ದತ್ತಾಬಾಯಿ ದೃಷ್ಟಿ ಇಬ್ರು ಕೂಡ ಪ್ರೀತಿಯಲ್ಲೇ ಮುಳುಗೋಗಿದ್ದಾರೆ ಅಂತ ಹೇಳ್ಬೋದು. ಇದೆಲ್ಲದರ ನಡುವೆ ದೃಷ್ಟಿಗೆ ತನ್ನ ಗಂಡನ ಮೇಲೆ ಮತ್ತೆ ಶರು ಅಟ್ಯಾಕ್ ಮಾಡೋಕೆ ಮುಂದಾಗಿದ್ರು ಅನ್ನೋ ವಿಷಯ ಗೊತ್ತಾಗತ್ತ. ವಿಷಯ ಗೊತ್ತಾಗಿದ್ದೆ ತಡ ಆಕೆ ರೆಬೆಲ್ ಆಗ್ತಾಳೆ. ಇಷ್ಟು ದಿನ ಸೈಲೆಂಟ್ ಆಗಿದ್ದ ದೃಷ್ಟಿ ವೈಲೆಂಟ್ ಆಗ್ತಿದ್ದಾಳೆ. ಇದೆಲ್ಲದರ ಜೊತೆಗೆ ಶರು ಹತ್ರ ಹೋಗಿದೆ. ನೋಡಿ, ನಾನು ಸಾಕಷ್ಟು ಬಾರಿ ಹೇಳಿದ್ದೀನಿ, ನನ್ನ ಗಂಡನ ವಿಷಯಕ್ಕೆ ಬಂದರೆ ಯಾವುದೇ ಕಾರಣಕ್ಕೂ ಕೂಡ ನಾನು ಸುಮ್ಮನಿರುವುದಿಲ್ಲ ಅಂತ. ಜೊತೆಗೆ ನನ್ನ ಮನೆಯವ್ರ ವಿಷಯಕ್ಕೆ ಬಂದರೂ ಕೂಡ ನಾನು ಯಾವುದೇ ಕಾರಣಕ್ಕೂ ಕೂಡ ಸುಮ್ಮನಿರುವುದಿಲ್ಲ. ಒಮ್ಮೆ ನಾನು ಸುಮ್ಮನಿದ್ದೀನಿ ಅನ್ನೋ ಮಾತ್ರಕ್ಕೆ ನೀವು ಹಾಡ್ದಾಗೆಲ್ಲ ಆಡ್ಬೋದು ಅಂತಲ್ಲ. ನಾನು ತಿರುಗಿ ಬಿದ್ದರೆ ಏನಾಗುತ್ತೆ ಅಂತ ಗೊತ್ತಾ? ನಿಮ್ಮ ಆಟ ಯಾವುದು ಕೂಡ ನಡೆಯೋದಿಲ್ಲ. ನಿಮ್ಮ ಆಟ ನೀವು ಎಲ್ಲರೂ ಕೂಡ ಖೇಲ್ ಖತಮ್ ನಾಟಕ ಬಂದಂತ ಹೇಳ್ಬಿಡ್ತದಾಳೆ ದೃಷ್ಟಿ. ದೃಷ್ಟಿಯ ಈ ಅವತಾರಕ್ಕೆ ನಿಜವಾಗ್ಲೂ ಶರು ಬೆಚ್ಚು ಬಿದ್ದಿದ್ದಾಳೆ. ಹಾಗಿದ್ರೆ ಇಲ್ಲಿ ಶರು ಆಟಕ್ಕೆ ಲಗಾಮು ಹಾಕೋದಕ್ಕೆ ಸಿದ್ಧವಾದ್ಲ ದೃಷ್ಟಿ. ಶರು ಆಟಕ್ಕೇನೋ ಲಗಾಮು ಹಾಕ್ತಿದ್ದಾಳೆ, ಆದರೆ ನಿಜವಾಗ್ಲೂ ಲಗಾಮು ಹಾಕಬೇಕಾಗಿರುವುದು ಸೀಮಾ ಆಟಕ್ಕೆ. ಬಟ್ ಪಾಪ ಏನು ಮಾಡೋದು, ಸೀಮಾ ತುಂಬ ಒಳ್ಳೆಯವಳು, ನನ್ನ ಅಕ್ಕ ದೇವತೆ ಅಂತ ದೃಷ್ಟಿ ಅನ್ಕೊಂಡ್ಬಿಟ್ಟಿದ್ದಾಳೆ. ಹಾಗಿದ್ರೆ ಇಲ್ಲಿ ಶರು ಸೀಮಾ ಮುಖವಾಡವನ್ನ ದೃಷ್ಟಿ ಮುಂದೆ ಕಳ್ಸಿಡೋ ಪ್ರಯತ್ನಕ್ಕೆ ಮುಂದಾಗ್ತಾಳ. ಇತ್ತ ಕಡೆ ಸೀಮಾ ಶರು ಹತ್ರ ಹೋಗಿದ್ದೆ ದೃಷ್ಟಿಯ ನಿಜ ಬಣ್ಣದ ಸತ್ಯವನ್ನ ಹೇಳಿ ಶರು ಜೊತೆ ಸೇರ್ಕೊಂಡು ದೃಷ್ಟಿಯ ನಿಜ ಬಣ್ಣದ ಸತ್ಯವನ್ನ ಹೊರಗಡೆ ತೆಗೆಯೋಕೆ ಪ್ರಯತ್ನ ಪಡ್ತಾರೆ. ಇದೆಲ್ಲದರ ನಡುವೆ ತಾನೇ ತನ್ನ ಗಂಡನ ಮುಂದೆ ನಿಜ ಬಣ್ಣದ ಒಂದು ಅವತಾರದಲ್ಲಿ ಬಂದು ನಿಂತೇ ಬಿಡ್ತಾಳೆ. ಅಲ್ಲಿ ದೃಷ್ಟಿ ದತ್ತನ ಮುಂದೆ ಏನಾಗತ್ತೆ, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೋಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ.